Hello, welcome back to our YouTube channel. ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಎಲ್ಲರೂ ತಿಂದುಬಿಟ್ಟು ನಮ್ಮ ಅತ್ತೆ ಶೇಂಗಾನ ವಾಣ ಮಾಡ್ತಾಯಿದೆ, ಅದರಲ್ಲಿ ಏನಾದರೂ ಕಲ್ಲಿದೆ ಏನೋ ಅಂತ. ಸೊ ನಮ್ಮ ಮನೆಯವ್ರು ನೋಡಿ ಎಷ್ಟು ಡೀಪಾಗಿ ಪೇಪರ್ ಓದ್ತಾ ಇದ್ದಾರೆ. ಉಂಡೆ ಕಟ್ಟಬೇಕಲ್ಲ, ಸೊ ಹಾಗಾಗಿ ಕಡಲೆನೆಲ್ಲ ಕ್ಲೀನ್ ಮಾಡ್ಕೊತ ಇದ್ವಿ, ಏನಾದರೂ ಇದೆ ಏನಂತ. ನಾನು ಟಿಫನ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಟೊಮೊಟೊ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ನಮ್ಮ ಚಿನ್ನಿನ ಸ್ಕೂಲಿಗೆ ಬಿಟ್ಟು ಬಂದು ಅಷ್ಟರಲ್ಲಿ ನಮ್ಮ ಅತ್ತೆ ಶೇಂಗಾ ಹುರಿತಾ ಇತ್ತು. ಹಬ್ಬಕ್ಕೆ ಈಗ ಒಂದೊಂದೇ ಕೆಲಸ ಮುಗಿಸ್ಕೊಂಡ್ರೆ ಬೇಗ ಆಗ್ತಾವಲ್ಲ, ಹಾಗಾಗಿ ಈಗ ಶೇಂಗಾ ಹುರ್ಕೊಂಬಿಡೋಣ. ನಾವು ಶೇಂಗಾನ ಎರಡು ಕೆ ಜಿಯಷ್ಟು ತೊಗೊಂಡಿದ್ದೀವಿ ಅಷ್ಟೇ, ಭಾಳ ತಿನ್ನಲ್ಲಲ್ಲ, ಸ್ವೀಟ್ ಭಾಳ ತಿನ್ನಲ್ಲ.
ಯಾರು ಯಾರು ಅಮ್ಮ?
ಸೊ ಹಾಗಾಗಿ ಎರಡು ಕೆ ಜಿಯಷ್ಟು ತೊಗೊಂಡಿದ್ವಿ. ಎರಡು ಕೆ ಜಿಯಷ್ಟು ಶೇಂಗಾನ ಹುರಿದಿದ್ವಿ. ಹಾಗೆ ಎರಡು ಎಳ್ಳು ಕೂಡ ತೊಗೊಂಡಿದ್ದೀವಿ.
ಇದು ಯಾರು?
ಎಳ್ಳನ್ನು ಹುರ್ದಿಟ್ಟು ಹುರಿದಿಟ್ಕೊಂಡಿದ್ದೀವಿ ಎಳ್ಳು ಉಂಡೆ ಕಟ್ಟೋಕ್ಕೆ.
ಅಮ್ಮ, ಯಾರು ಯಾರು?
ಹಾಗೆ ಶೇಂಗಾನೆಲ್ಲ ಹುರಿದು ಎಳ್ಳುಂಡಿನೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀವಿ.
ಅಮ್ಮ, ಇದು ಯಾರು?
ಈಗ ಬೇಗ ಬೇಗನೆ ಒಂದೊಂದೇ ಕೆಲಸ ಮುಗಿಸ್ಕೊಂಡ್ರೆ ನೆಕ್ಸ್ಟ್ ಡೇ ಸ್ವಲ್ಪ ರೊಟ್ಟಿ ಮಾಡ್ಕೋಬೇಕಲ್ಲ. ನಾ ಒಂದು ಸೋಮವಾರ ರೊಟ್ಟಿ ಹಬ್ಬ ನಮ್ಮೂರ ಕಡೆ. ನಿಮ್ಮೂರ ಕಡೆ ಯಾವ ಯಾವತ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅಪ್ಪಡು ಸಾಕು.
ಅಷ್ಟು ಶೇಂಗಾನ ಹುರಿದಿಂದೆ ಕೆಲವೊಂದು ಯಾವಾದರೂ ಕಪ್ಪಿರೋ ಶೇಂಗಾನೆಲ್ಲ ಆರಿಸಿದೆ, ಸೀದೋಗಿರೋವು ಒಂದೊಂದು ಕೆಲವೊಂದೆಲ್ಲೋ ಸೀದೋಗಿತ್ತು. ಅದು ಸೀದೋಗಿದ್ದನ್ನೆಲ್ಲ ಆರಿಸಿ ಸೈಡಿಗೆ ಎತ್ತಾಕಿದ್ವಿ. ಸೈಡಿಗೆ ಎತ್ತಾಕಿಂದೆ ಸ್ವಲ್ಪ ಅದನ್ನ ಬಿಸಿ ಇರುತ್ತಲ್ಲ, ಬಿಸಿ ಇದ್ದಾಗ ಉಜ್ಜಿದ್ರೆ ರೌದಿ ಎಲ್ಲ ಹೋಗಲ್ಲ. ಸೊ ಹಾಗಾಗಿ ಸ್ವಲ್ಪ ಅದನ್ನು ಆರಿಸ್ಬಿಟ್ಟು ಆಮೇಲೆ ಉಜ್ಜೋಣ ಅಂತ ಅಂದ್ಕೊಂಡು ಅದನ್ನು ಹಾರಾಕಿದ್ದೀವಿ.
ಅಮ್ಮ,
ಇದಷ್ಟು ಶೇಂಗಾನು ಹಾರಾಕಿಬಿಟ್ಟು ನೆಕ್ಸ್ಟ್ ಇದು ಹಾರಿದ ನಂತರ ಇದರಲ್ಲಿರೋ ಬ್ಲ್ಯಾಕ್ ಪಪ್ನು ಮತ್ತಷ್ಟು ಆರಿಸಿ ಈ ಕಡೆ ಒಂದು ಇದರಲ್ಲಿ ಹಾಕಿದ್ದು ನಾನು. ಎಲ್ಲ ಬ್ಲ್ಯಾಕ್ ಪಪ್ನು ಆರಿಸಿ ನೆಕ್ಸ್ಟ್ ಇದನ್ನೆಲ್ಲ ಅಷ್ಟನ್ನು ಉಜ್ತಾ ಉಜ್ಬೇಕು ಚೆನ್ನಾಗಿ, ಎಲ್ಲ ಇದು ಬರೋವರೆಗೂ ಉಜ್ಜಬೇಕು. ಚೆನ್ನಾಗಿ ಉಜ್ಜಿ ಅದನ್ನಷ್ಟು ರೌದಿನ ತೆಗಿಬೇಕು. ನಾ ಎಲ್ಲ ಉಜ್ಜಿ ಉಜ್ಜಿಕೊಟ್ಟೆ, ನಮ್ಮ ಅತ್ತೆ ಅಷ್ಟೂ ರೌದಿ ತೆಗೀತು.
ಒಂದು, ಎರಡು, ಮೂರು,
ಬೇಗ ಬೇಗನೆ ಎಲ್ಲ ಪಪ್ನು ಕ್ಲೀನ್ ಮಾಡ್ಕೊಂಡ್ವಿ. ನಮ್ಮ ನಾವೇನು ಸ್ವಲ್ಪ ಸ್ವೀಟ್ ಸ್ವೀಟ್ ಯಾರೂ ತಿನ್ನಲ್ಲ ಮನೇಲಿ, ಹಾಗಾಗಿ ನಾವು ಎರಡು ಕೆ ಜಿ ಕಡಲೆ ತಗೊಂಡಿದ್ವಿ.
ಎರಡು, ಮೂರು, ನಾಲ್ಕು,
ಹಾಗೆ ಒಂದು ಕೆ ಜಿನ ಅದೇ ಇದಕ್ಕೆ ಅಚ್ಚ ಕಡಲೆ ಹಾಕ್ತೀವಿ ನಾವು. ಹುರ್ ಅಚ್ಚ ಕಡಲೆ ಅಂದರೆ ಅದೇ ಹುರ್ಕಡ್ಲೆ ಅಂತ.
ಆರು, ಏಳು, ಆರು.
ಅಷ್ಟು ಶೇಂಗಾನು ಹುರ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತ ಇದ್ದೀವಿ.
ಯಾರು?
ಅಷ್ಟೂ ಒಂದು ರೌದಿ ಇಲ್ದಂಗೆ ವಾಣ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ನನ್ನ ಕೈಯಿಂದ ಸ್ವಚ್ಛಾಗಿ ಉಜ್ಜಿ ಉಜ್ಜಿ ಅಷ್ಟು ರೌದಿನ ಕ್ಲೀನ್ ಮಾಡ್ತಾಯಿದ್ದೀನಿ.
ಮಮ್ಮಿ, ಮಮ್ಮಿ.
ನಮ್ಮ ಅತ್ತೆ ಅಷ್ಟೂ ಎಲ್ಲ ಇದನ್ನು ಮಾಡಿ ಇದು ಮಾಡಿ ತೆಗಿತಾಯಿದೆ. ಸೊ ಕಂಪ್ಲೀಟಾಗಿ ಎಲ್ಲ ತೆಗ್ದಿದ್ದೀನಿ ನೋಡಿ, ರೌದಿ ಯಾವ ರೀತಿಯೂ ಇಲ್ದಂಗೆ. ನೆಕ್ಸ್ಟ್ ಅದನ್ನೆಲ್ಲ ಮಿಕ್ಸಿಗೆ ಹಾಕಬೇಕು. ಒಂದೇ ಭಾಳ ಸಣ್ಣಗೆ ಹಾಕಲ್ಲ, ಎರಡು ರೌಂಡಿಗೆ ಮಿಕ್ಸಿಗೆ ಹಾಕಿ ಸ್ವಲ್ಪ ಇದಕ್ಕೆ ಒಂದು ಹೀಗೆಲ್ಲ ಹಾಗಾಗಿ ಭಾಳ ನುಣ್ಣಗೆ ಹಾಕಲ್ಲ, ಎರಡು ಎರಡು ನುಚ್ಚಿಗೆ ಹಾಕಿ ಇಟ್ಟೆ ನಾನು ಎರಡು ರೌಂಡು. ಈ ಈ ರೀತಿ ನಾವು ಉಂಡೆ ಮಾಡ್ಕೊತೀವಿ. ಸೊ ಈಗ ನಮ್ಮ ಕಡೆ ಎಲ್ಲ ಜನಕ್ಕೆ ಗೊತ್ತು, ಆಲ್ಮೋಸ್ಟ್ ಆಲ್ ಇದೇ ರೀತಿಯೇ ಮಾಡೋದು. ಕೆಲವೊಬ್ಬರು ಇದೇ ಕಡ್ಲೆ ಕಡ್ಲಿಗೆ ಉಂಡೆ ಕಟ್ತಾರೆ, ನಾವು ಆ ಥರ ಏನು ಕಟ್ಟಲ್ಲ. ನಿಮ್ಮ ಕಡೆ ಯಾವ ರೀತಿ ಕಟ್ತೀರಿ ತಿಳಿಸಿ. ಎಲ್ಲ ಎಲ್ಲದನ್ನು ಅಷ್ಟನ್ನು ನಾನು ಶೇಂಗಾ ಅದನ್ನ ಪುಡಿ ಮಾಡಿಕೊಂಡೆ. ನೆಕ್ಸ್ಟ್ ಒಂದು ಕೆ ಜಿ ಅಚ್ಚ ಕಡ್ಲೆ ಅದು ಅದೇ ಪುಡಿಗೆ ಅದಕ್ಕೆ ಹಾಕಿ ಕಟ್ತೀವಿ. ಇದನ್ನ ಸಪ್ರೇಟ್ ಕಟ್ಟೋರು ಸಪ್ರೇಟ್ ಕಟ್ತಾರೆ. ಸೊ ನಾವು ಸಪ್ರೇಟ್ ಏನು ಕಟ್ಟೋಕೆ ಹೋಗಲ್ಲ. ಅದನ್ನು ನಾವು ಶೇಂಗಾ ಶೇಂಗಾ ಪುಡಿಗೆ ಅಚ್ಚ ಕಡಲೆ ಪುಡಿನೂ ಹಾಕಿ ಉಂಡಿನೇ ಕಟ್ತೀವಿ. ಅದು ಸೇಮ್ ಟೇಸ್ಟ್ ಚೆನ್ನಾಗಿರ್ತೈತಿ. ಅದನ್ನ ಒಂದೊಂದೇ ಕಟ್ಟಿದ್ರೆ ತಿನ್ನೋಕ್ಕಾಗಲ್ಲ. ಅದನ್ನು ಅಚ್ಚ ಕಡ್ಲೆನೂ ಮಿಕ್ಸಿಗೆ ಹಾಕಿ, ಹಾಗೆ ಇದನ್ನ ಎಳ್ಳು ಹುರ್ಕೊಂಡಿದ್ವಲ್ಲ, ಎಳ್ಳು ಸಮ ಎಳ್ಳು ಸಹ ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಮೇಲೆ ಕೊಬ್ಬರಿ ಉದುರಿಸ್ಬೇಕಲ್ಲ, ನಾವು ಎಲ್ಲ ಕೆಲವೊಬ್ಬರು ಕೊಬ್ಬರಿನ ಹೆಂಗೆ ಮಾಡಿಬಿಡ್ತಾರೆ ಅಂದರೆ ಉಂಡಿನ ಕಟ್ಟಕ್ಕಾರ ಅದಕ್ಕೆ ಹಾಕಿ ಕಟ್ಟಿಬಿಡ್ತಾರೆ. ಸೊ ಆ ಕಟ್ಟಿದರೆ ಉಂಡೆ ತಡೆಯೋದಿಲ್ಲ, ಬೇಗ ಬೂಜು ಬಂದ್ಬಿಡ್ತೈತಿ ಕೊಬ್ಬರಿ ಎಲ್ಲ, ಕೊಬ್ಬರಿ ಇದಕ್ಕೆ ಅಂತ ನಾವು ಮೇಲಷ್ಟೇ ಉದುರಿಸ್ತೀವಿ. ಸೊ ನೀವು ವಿಡಿಯೋನ ನೋಡ್ಕೊತ ಹೋದಾಗ ನಿಮಗೆ ಲಾಸ್ಟಿಗೆ ತಿಳಿಯುತ್ತೆ. ನೆಕ್ಸ್ಟ್ ನಾನು ನಮ್ಮ ಚಿನ್ನಿನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಮಧ್ಯಾಹ್ನ ಹೋಗ್ತಾಯಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಬೇಗನೆ ಹೋಗಿ ಮಧ್ಯಾಹ್ನ ಕರ್ಕೊಂಬಂದೆ. ಅಮ್ಮ ತಾತ ತಿನ್ನೋಕೆ ಏನು ತಂದಿದ್ದೆ, ಅಮ್ಮ ತಾತ ತಿನ್ನೋಕೆ ಏನು ತಂದಿದ್ದೆ ಅಂತ ಕೇಳ್ತಾಯಿದ್ಲು. ಸೊ ಮನೆಗೆ ಬರೋಷ್ಟರಲ್ಲಿ ನಮ್ಮ ಅಣ್ಣ ಬಂದಿದ್ದರು. ಇವ್ರ ಹೆಸರು ಸಿದ್ದೇಶಣ್ಣ ಅಂತ, ನಮ್ಮೂರವರೇ. ಚಿನ್ನಿಗೆ ಭಾಳ ದಿನ ಆಗಿತ್ತು ಬಂದಿದ್ದಿಲ್ಲ ಅಂತ ಪೈಸಾ ಕೊಡಕತ್ತಿದ್ರು. ಬೇಡ ಬೇಡ ಅಂತಿದ್ಲು ಅವಳು. ಚಿ ಮಾಮ ಬ ಮಾಮ ಬಂದನ ಮಾಮ ಬಂದನ ಅಂತ ಆಡ್ತಾಯಿದ್ಲು ಮಾಮನ ಜೊತೆಗೆ. ಸೊ ನೆಕ್ಸ್ಟ್ ಆಡಿಬಿಟ್ಟು ಸಾಯಂಕಾಲದ ವಿಡಿಯೋ ಇದು. ಉಂಡೆ ಕಟ್ಟುವ ಅಂತ ಎಲ್ಲ ಬೆಲ್ಲನ ಜಜ್ತಾ ಇದ್ದೀವಿ ನಾವು. ಇವತ್ತೇ ಉಂಡೆ ಕಟ್ಕೊಂಡ್ರೆ ನೆಕ್ಸ್ಟು ಸಂಡೇನ ಸಂಡೇ ಸ್ವಲ್ಪ ರೊಟ್ಟಿ ಮಾಡಿಕೊಂಡು ನೆಕ್ಸ್ಟು ರೊಟ್ಟಿ ಹಬ್ಬದ ದಿನ ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಲ್ಲೇ ನಾವು ಇವತ್ತು ಉಂಡೆ ಕಟ್ತಾ ಇದ್ದೀವಿ. ಬೇಗ ಬೇಗ ಒಂದೊಂದೇ ಕ್ಲಾ ಕೆಲಸ ಮುಗಿಸ್ಕೊಂಡ್ರೆ ಎಲ್ಪ್ ಆಗುತ್ತೆ. ಇವು ಇವಳು ಬೇರೆ ಸುಮ್ಮನೆ ಇರಲ್ಲ ನಮ್ಮ ಹುಡುಗಿ, ಅದರಲ್ಲಿ ಸಂಡೇ ಬೇರೆ ಇದೆ ಅಲ್ವಾ, ಹಾಗಾಗಿ ಸ್ಕೂಲ್ ಬೇರೆ ಇಲ್ವಲ್ಲ, ಅದಕ್ಕೆ ಬೇಗ ಬೇಗ ಮಾಡ್ಕೊಂಬಿಡೋಣ. ಅದರಲ್ಲಿ ಮತ್ತೆ ಬೆ ಸ್ವಲ್ಪ ಹುಷಾರಿಲ್ಲಲ್ಲ, ಸ್ವಲ್ಪ ಸ್ವಲ್ಪನೇ ಮಾ ಬೇಗ ಬೇಗನೆ ಮಾಡ್ಕೊಂಬಿಡೋಣ ಒಂದೊಂದೇ ಕೆಲಸ ಅಂತ ಮಾಡ್ಕೊತಾ ಇದ್ವಿ. ಸೊ ಬೆಲ್ಲನೆಲ್ಲ ಜಜ್ಜಿಕೊಂಡು ಅದು ಕಡಲೆನ ಮಿಕ್ಸಿಗೆ ಹಾಕಿದ್ನಲ್ಲ, ಅದು ಎಷ್ಟಿದೆ ಹಿಟ್ಟು ಅಂತ ನಾನು ಅಳತೆ ಮಾಡ್ತಾಯಿದ್ದೀನಿ. ಅದು ಎಷ್ಟಿದೆ ಅಷ್ಟು ಬೆಲ್ಲ ಹಾಕಬೇಕಲ್ಲ, ಸೊ ಹಾಗಾಗಿ ನಾನು ಅದನ್ನು ಅಳತೆ ಮಾಡ್ತಾಯಿದ್ದೀನಿ ಸೇರಲ್ಲಿ. ಅದು ಎರಡು ಸೇರಿತ್ತು. ಎರಡು ಸೇರಿಗೆ ಮತ್ತು ಒಂದು ಅರ್ಧ ಅದರಷ್ಟು ಕಡಲೆ ಹಿಟ್ಟನ್ನ ಹಾಕಿದ್ದು ನಾನು. ಕಡಲೆ ಹಿಟ್ಟು ಹಾಕಿಬಿಟ್ಟು ಅಷ್ಟನ್ನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಮಿಡಲಲ್ಲಿ ಪಾನಕ ಹಾಕಬೇಕಲ್ಲ, ಹಂಗಾಗಿ ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಅದೇ ಇದಕ್ಕೆ ಅದು ಹಿಟ್ಟು ಎಷ್ಟಿತ್ತೋ ಅಷ್ಟೇ ಪ್ರಮಾಣದಷ್ಟು ಬೆಲ್ಲನ ಹಾಕ್ತಾಯಿದ್ದೀವಿ ನಾವು. ನೀವು ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ, ನಾವಂತೂ ಈ ರೀತಿಯೇ ಮಾಡೋದು. ಆ ಹಿಟ್ಟು ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದಷ್ಟು ಬೆಲ್ಲ ಹಾಕಿ ಅದನ್ನು ಸ್ವಲ್ಪ ಪಾನಕ ಮಾಡ್ತೀವಿ.
ಹಿಟ್ಟು ಎರಡು ಸೇರಿತ್ತು, ಹಾಗೆ ಹಿಟ್ಟು ಎರಡು ಎರಡು ಸೇರು ಬೆಲ್ಲ ಹಾಕಿದ್ವಿ. ಸೊ ಮೇಲೆ ಕಡಲೆ ಹಿಟ್ಟು ಸ್ವಲ್ಪ ಇತ್ತಲ್ಲ, ಸೊ ಕಡಲೆ ಹಿಟ್ಟು ಎಷ್ಟಿತ್ತೋ ಅಷ್ಟೂ ಅಷ್ಟು ಬೆಲ್ಲ ಹಾಕಿ ನಾವು ಅಳತೆ ಮಾಡಿದ್ವಿ. ಅದನ್ನು ಪಾನಕ ಯಾವ ರೀತಿ ಮಾಡ್ತೀವಂತ ಮುಂದೆ ನೋಡ್ಕೊತ ಹೋಗಿ ನಿಮಗೆ ಗೊತ್ತಾಗುತ್ತೆ. ಆ ಪಾನಕ ಯಾವ ರೀತಿ ಮಾಡ್ತೀವಂದರೆ ಸ್ವಲ್ಪನೇ ನೀರು ಹಾಕ್ತೀವಿ. ಸ್ವಲ್ಪ ಅಂದರೆ ಇಷ್ಟು ಬೆಲ್ಲಕ್ಕೆ ಎಷ್ಟು ಒಂದು ಲೋಟ, ಆಮೇಲೆ ಒಂದಿಷ್ಟು ನೀರು ಹಾಕಿತ್ತು. ನಾವು ಇದೇ ಸೇರಲ್ಲಿ ಅಳತೆ ಮಾಡಿರ್ತೀವಿ. ಅದು ಅದು ಬಂದುಬಿಟ್ಟು ಮಂಡಾಳ ಅಳೆಯೋ ಸೇರು ನೋಡಿ, ಅದೇ ಲೋಟದಲ್ಲಿ ನೀರು ಹಾಕ್ತಾಯಿದ್ದೀವಿ. ಹಾಂ, ಅದಿಷ್ಟು ನೀರು. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಅದರಲ್ಲಿ ಅರ್ಧ, ಆ ಲೋಟದಲ್ಲೇ ಅರ್ಧನ ನೀರು ಹಾಕ್ಕೊತ ಇದ್ದೀವಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಕುದಿಯೋಕ್ಕೆ ಇಡ್ತಾ ಇಟ್ಟಿದ್ವಿ. ಸೊ ಅದು ಪಾನಕ ಬರೋವರೆಗೂ ಚೆನ್ನಾಗಿ ಕುದಿಬೇಕಲ್ವ. ಸೊ ಅದು ಪಾನ್ ಅದು ಒಂದು ಅದಕ್ಕೆ ಅಂಟು ಬರಬೇಕಲ್ಲ, ಉಂಡೆ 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 ಥರ ಬಂದ್ರೇ ಅದು ಚೆನ್ನಾಗಿ ಉಂಡೆ ಬರೋದು, ಇಲ್ಲಾಂದರೆ ಉಂಡೆ ಕೆಟ್ಟೋಗ್ಬಿಡ್ತವೆ. ಚೆನ್ನಾಗಿ ಒಂದು ಅದಕ್ಕೆ ಬೆಲ್ಲ ಪಾನಕ ಬರೋವರೆಗೂ ನಾವು ಅದನ್ನು ಈ ಥರ ನೀರಲ್ಲಿ ಹಾಕಿ ಅದು ನೀರಲ್ಲಿ ಹಿಂಗೆ ಹಿಂಗೆ ಕಲಸುವಾಗ ಉಂಡೆ ಆಗೋ ತನಕನೂ ನಾವು ಪಾನಕನ ಮಾಡ್ಕೊತಾ ಇರಬೇಕು. ಬರಲಿಲ್ಲ ಅನ್ ಬರಲಿಲ್ಲ ಅಂದರೆ ಮಾಡಲ್ಲ. ಸೊ ಅದು ಬರೋವರೆಗೂ ಕುದಿಸ್ಕೊಂಡು ಕುದಿಸ್ಕೊಂಡು ಚೆನ್ನಾಗಿ ಆಣ ಬರೋವರೆಗೂ ಇದು ಮಾಡ್ಕೊತಾ ಇದ್ದೀವಿ. ನಾವು ಗ್ಯಾಸ್ನ ಮೇಲೆ ಇಟ್ಕೊಂಡಿಲ್ಲ, ನಮ್ಗೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಅತ್ತೆಗೆ ಬೇರೆ ಹುಷಾರಿಲ್ಲಲ್ಲ. ಸೊ ಹಾಗಾಗಿ ನಾವು ಅದನ್ನು ಗ್ಯಾಸ್ನ ಕೆಳಗೆ ಇಟ್ಕೊಂಡಿದ್ದೀವಿ. ಕೆಳಗಡೆ ನಾವು ಒಲೆಯ ಹಾಕ್ಸಿಲ್ಲ, ಹಾಗಾಗಿ ನಾವು ಕೆಳಗಡೆನೇ ಗ್ಯಾಸ್ ಇಟ್ಕೊಂಡು ಕೆಳಗಡೆ ಎಲ್ಲ ಅಡುಗೆ ಮಾಡ್ಕೊತೀವಿ. ನಿಂತ್ಕೊಂಡು ರೊಟ್ಟಿ ಮಾಡೋಕ್ಕಾಗಲ್ಲಲ್ಲ, ಹಾಗಾಗಿ ನಾವು ಎಲ್ಲ ಕೆಳಗನೆ ಇಟ್ಕೊಂಡು ಕೆಳಗನೆ ಮಾಡ್ತೀವಿ. ಸೊ ಈಗೊಂದು ಒಂದು ಅದಕ್ಕೆ ಬಂದಿದೆ, ಇನ್ನೂ ಸ್ವಲ್ಪ ಕುದಿಬೇಕದು. ಇನ್ನು ಈಗನೂ ನೋಡಿ, ಈಗೊಂದು ಐದಾರು ಸಲ ನೋಡ್ಬೇಕು. ಅದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಪಾನಕ ಕೆಟ್ಟೋಗ್ಬಿಡ್ತತಿ. ಚೆನ್ನಾಗಿ ಅದು ಉಂಡೆ ಉಂಡೆ ಬರೋವರೆಗೂ ನೋಡಿ ನೋಡಿ ನೋಡ್ಕೊತ ನೋಡ್ಕೊತಾನೆ ಮಾಡಬೇಕು. ನೆಕ್ಸ್ಟು ಕೊನೆ ನಾನು ನೋಡ್ತಾಯಿದ್ದೀನಿ, ಇನ್ನೂ ಬರ್ತಾನೆ ಇರಲಿಲ್ಲ. ನೆಕ್ಸ್ಟ್ ಇದು ಒಂದು ಹಂತಕ್ಕೆ ಬಂದಿದೆ, ಇನ್ನು ಇನ್ನೂ ಒಂಚೂರು ಬರಲೇ ಬರ್ಬೇಕಿದು. ಈ ಇಷ್ಟಿದ್ದರೆ ಆಗಲ್ಲ, ಇನ್ನೂ ಇನ್ನೂ ಒಂದು ಸ್ವಲ್ಪ ಆಲ್ಮೋಸ್ಟು ಸ್ವಲ್ಪ ಬಂದಿದೆ. ಇನ್ನೊಂದು ಸ್ವಲ್ಪ ಬಂದರೆ ಸೊ ಉಂಡಿಗೆ ರೆಡಿ ಆಗ್ತೈತಿ. ಅಲ್ಲಿ ನೋಡಿ ಕೈಗೆ ಇದು ಇದಾಗ್ತಾ ಇದೆ ಅಲ್ವಾ. ಸೊ ಆಗ ಈ ಥರ ಈ ಥರ ಉಂಡೆ ಉಂಡೆ ಆಗಿ ಬಂದರೆ ಉಂಡೆ ಮಾಡೋಕ್ಕೆ ಆಲ್ಮೋಸ್ಟ್ ನಾವು ಅದನ್ನು ಮೇಲೆತ್ತಿ ಆ ನೀರಕ್ಕೆ ಹಾಕಿದರೆ ಅದೊಂಥರ ಸೌಂಡ್ ಬರುತ್ತೆ. ಸೊ ಆ ರೀತಿ ನಾವು ಅದನ್ನು ಒಂದು ಹದಕ್ಕೆ ಮಾಡ್ಕೊಂಡ್ವಿ. ಈ ರೀತಿ ಆಗಿರುತ್ತೆ ಅದು. ಸೊ ಈ ಪಾನಕನ ನಾವು ಆ ಉಂಡೆ ಮಾಡ್ಕೊಳಕ್ಕೆ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀವಿ. ಅದಕ್ಕೆ ಹಾಕಿ ಎಷ್ಟು ಬೇಕಷ್ಟು ಹಾಕ್ಕೊಂಡು ಆಮೇಲೆ ಅದೊಂದು ಸ್ವಲ್ಪ ಇದು ಎರಡು ಏಳು ಉಂಡೆ ಕಟ್ಟಬೇಕಂದ್ವಲ್ಲ, ಸೊ ಆ ಹಿಟ್ಟಿಗೆ ಸ್ವಲ್ಪನೂ ನಾವು ಪಾನಕನ ಹಾಕ್ಕೊಂಡ್ವಿ. ಇದಕ್ಕೆ ಸ್ವಲ್ಪ ಬಿಸಿನೀರು ಕಾಸಿ ಹಾಕ್ ಹಾಕ್ಕೋಬೇಕು, ಸ್ವಲ್ಪ ಭಾಳ ಅಲ್ಲ, ಸ್ವಲ್ಪ ಪ್ರಮಾಣದಷ್ಟು ಒಂದು ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ಸ್ವಲ್ಪ ನೀರು ಕಾಸ್ಕೊಂಡು ಹಾಕ್ಕೊತೀವಿ ನಾವು. ಅಷ್ಟೂ ಈಗ ಪಾನಕ ಹಾಕ್ಕೊಂಡು ಈಗ ಅದ್ರ ಅದಕ್ಕೆ ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಹಾಕ್ಕೊತ ಇದ್ದೀವಿ ನೋಡಿ. ಸ್ವಲ್ಪ ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ಸ ಒಂದು ಲೋಟ ಅಷ್ಟೇ ಸಾಕು. ಹಂಗಾದ್ರೆ ಉಂಡೆ ಮಸ್ತ್ ಮಸ್ತಾಗ್ತೈತಿ, ನೀರಕ್ಕೂ ಆಗಲ್ಲ, ಮೆತ್ತಗಾಗಲ್ಲ, ಗಟ್ಟಿಗೂ ಆಗಲ್ಲ, ಒಂದೊಂದಕ್ಕೆ ಚೆನ್ನಾಗಿ ಆಗ್ತವೆ. ಈಗ ಅದು ಸ್ವಲ್ಪ ಬಿಸಿ ಇದೆಯಲ್ಲ, ಸೊ ಹಿಂದಿಂದೆಲ್ಲ ಕಟ್ಟೋಕ್ಕಾಗಲ್ಲ ಅಂತ ಸ್ವಲ್ಪ ಆರ್ತ ಆರಕ್ಕೆ ಬಿಟ್ಟಿದ್ವಿ. ಸೊ ಅವ್ನು ಕಟ್ಟಿದ ಉಂಡಿನೆಲ್ಲ ಇದ್ರ ಮೇಲೆ ಹಾಸ್ ಹಾಕವ ಹಾಕುವ ಅಂತ ಅದನ್ನು ಹಾಸ್ತಾ ಇದ್ದೀವಿ. ಸೊ ಈ ಈ ಥರ ನಾವು ಕೊಬ್ಬರಿ ಹಾಕೋದು ಈ ಥರ ಒಳಗೆ ಹಾಕ್ಬಿಟ್ರೆ ಬೇಗ ಕೆಟ್ಟೋಗ್ಬಿಡ್ತವೆ ಅಂತಂದು ನಾವು ಮೇಲೆ ಮೇಲೆಲ್ಲ ಹಾಕಿರ್ತೀವಿ. ಉಂಡೆ ಕಟ್ಟಿ ಕಟ್ಟಿ ಇದ್ರ ಮೇಲೆ ಉಳ್ಬಿಟ್ರೆ ಅದು ಹತ್ಕೊಂತತ, ಹಸಿ ಇರುತ್ತಲ್ಲ, ಸೊ ಕೊಬ್ಬರಿ ಹತ್ಕೊಂತತಿ ಅಂತ ನಾವು ಅದ್ರ ಮೇಲೆಲ್ಲ ಹಾಕಿದ್ವಿ. ಸೊ ಸುಡ್ತಾ ಇದೆ, ಇನ್ನು ಸುಡ್ತಾ ಇದೆ. ಆ ಸುಡು ಸುಡು ಇದು ಇದು ಎಳ್ಳುಂಡಿನ ಕಟ್ಟಿಬಿಡುವ ಅಂತ ಅದನ್ನೆಲ್ಲ ಕಲಿಸ್ತಾ ಇದ್ವಿ. ಫಸ್ಟ್ ಎಳ್ಳುಂಡಿನೆಲ್ಲ ಕಟ್ಕೊಂಬಿಟ್ಟಿವಿ. ಅದು ಎಲ್ಲ ಸ್ವಲ್ಪ ಅಲ್ಲ ಎಳ್ಳುಂಡಿ, ಹಾಗಾಗಿ ಎಳ್ಳುಂಡಿನೆಲ್ಲ ಚೆನ್ನಾಗಿ ಕಲಿಸ್ತಾ ಇದೆ ನಮ್ಮತ್ತೆ. ಚೆನ್ನಾಗಿ ಈ ಅದಕ್ಕೆ ಬರುವಾಗ ಕಲಿಸ್ಕೊಂಡು ಒಂದೊಂದೇ ಒಂದೊಂದೇ ಉಂಡಿನ ಕಟ್ಕೊಂಡ್ವಿ. ಎಳ್ ಎಳ್ಳುಂಡೆ ಕಟ್ಟುವಷ್ಟರಲ್ಲಿ ಇದು ಕಡಲೆ ಇದ್ರದ್ದು ಹಾರಿತ್ತು, ಸ್ವಲ್ಪ ಸ್ವಲ್ಪ ಪ್ರಮಾಣದಷ್ಟು ಹಾರಿತ್ತು. ಹಾಗಾಗಿ ಕಡಲೆ ಉಂಡೆನ ನೆಕ್ಸ್ಟ್ ಕಟ್ತೀವಿ. ಇದನ್ನು ಈ ಥರ ಕಟ್ಟಿ ಕಟ್ಟಿ ಅಲ್ಲಿ ಉಳ್ಬಿಟ್ರೆ ಅಲ್ಲಿರೋ ಅಲ್ಲಿರೋ ಕೊಬ್ಬರಿ ಎಲ್ಲ ಇದಕ್ಕೆ ಅಂಟ್ಕೊಂಡಿರುತ್ತೆ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಕೊಬ್ಬರಿನ ಹಾಕ್ತಾಯಿದ್ದೀವಿ. ನಮ್ಮ ನಮ್ಮ ಮನೇಲಿ ನಾವು ಇದೇ ರೀತಿಯೇ ಉಂಡೆ ಕಟ್ಟೋದು. ನೀವು ಯಾವ ರೀತಿ ಕಟ್ತೀರಿ ಗೊತ್ತಿಲ್ಲ ನಮಗೆ, ಕಮೆಂಟ್ ಮಾಡಿ ನಾವು ಏನಾದರೂ ಬೇರೆ ಥರ ಮಾಡಿದರೆ. ಸೊ ಈಗ ಕಡಲೆ ಉಂಡೆಗೂ ಎಲ್ಲ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ವಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ತುಂಬ ಸುಡುತ್ತೆ ಅದು, ಬೇಗ ಬೇಗನೆ ಗಟ್ಟಿ ಆಗುವಷ್ಟರಲ್ಲಿ ಕಟ್ಬೇಕಲ್ವ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೋಬೇಕು. ನೋಡಿ ಈ ಹದಕ್ಕೆ ಬರಬೇಕು. ಇನ್ನು ಒಳಗೆ ಒಣ ಹಿಟ್ಟಿದೆ ಅಲ್ವಾ, ಆ ಪುಡಿ ಇಷ್ಟೂ ಒಂದು ಹದಕ್ಕೆ ಬರೋವರೆಗೂ ಚೆನ್ನಾಗಿ ಕಲಸ್ಕೋಬೇಕು. ಸೊ ಆಲ್ಮೋಸ್ಟ್ ಈಗೆಲ್ಲ ಕಮ್ ಚೆನ್ನಾಗಿ ಅದು ಕಲ್ತ್ಕೊಂಡಿದೆ. ಸೊ ಈಗೇನು ತೊಗೊಂಡು ತೊಗೊಂಡು ಬೇಗ ಬೇಗನೆ ಆ ಉಂಡೆ ಕಟ್ಬೇಕು. ಸೊ ಅಷ್ಟನ್ನು ಉಂಡೆ ಕಟ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು ಉಂಡೆ. ಸೊ ಸಣ್ಣ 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 ಉಂಡೆ ಎಲ್ಲ ನಾಗಪ್ಪಗೆ, ಈ ದೊಡ್ಡ ದೊಡ್ಡ ಉಂಡೆ ಎಲ್ಲ ನಮಗೆ ಅಂತ ನಾನು ನಮ್ಮ ಅಮ್ಮಗ ಸರ್ವ್ ಮಾಡ್ತಾಯಿದ್ದೆ. ನಮ್ಮ ಮಾಮ ಅವರು ವೀಡಿಯೋ ಮಾಡಿಕೊಡ್ತಾಯಿದ್ರು. ಸೊ ಸಣ್ಣ ಉಂಡೆ ಅಲ್ಲಿ ಸಣ್ಣದು ಕಟ್ಟಿವಲ್ಲ ಅದೆಲ್ಲ ನಾಗಪ್ಪಗೆ ಎಡೆ ಮಾಡ್ತೀವಿ, ಇದು ದೊಡ್ಡದನ್ನೆಲ್ಲ ನಮಗೆ ಅಂತ ನಾನು ಚೌ ಮಾಡ್ತಾಯಿದ್ದೆ. ಸೊ ಇಷ್ಟೇ, ನಾವು ಭಾಳ ಏನು ಉಂಡೆ ಕಟ್ಟಲಿಲ್ಲ. ಇವು ನೋಡೋಕೆ ಸ್ವಲ್ಪ ಕಾಣ್ತವೆ, ಬಾಕ್ಸಿಗೆ ಹಾಕಿದಾಗ ಭಾಳ ಅನ್ನಿಸ್ತವೆ. ಸಾಕು ನಮ್ಗೆ ಇಷ್ಟು ಉಂಡೆ. ನಮ್ಮ ಚಿನ್ನಿ ಆಗಲೇ ಅಮ್ಮ ಉಂಡೆ ಕೊಡು ಉಂಡೆ ಕೊಡು ಅಂತ ಒಂದೇ ಬಿಟ್ಲು.
ಈ ಉಂಡೆಗಳು ಪಿಂಕ್ ಕಲರ್ ಬೇಕಂತ ನೀವೇ ಕೇಳಿ.
ಪಿಂಕ ಪಿಂಕ.
ಯಾವುದು ಪಿಂಕ್ ಕಲರ್?
ಹ್ಮ್.
ಇದ್ರ ಪಿಂಕ್ ಕಲರ್ ಇಲ್ಲಪ್ಪ ಜಿ, ಇದು ಬ್ಲ್ಯಾಕ್ ಕಲರ್ ಇದು.
ಬೇಕಾದ.
ಅದೊಂದು ಕೊಡ್ಲಾ? ತಗ. Thank you ಅನ್ನು.
ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದೊಂದಿಗೆ.
ಬಾಜು.